ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶ್ಯಾಸಪ್ರವಚನಾಸಕ್ತಾನ್ ಎಲೆಮೆಲಾರ್ಯನ್ ಗುರುನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದರಲ್ಲಿ ದ್ವಿತೀಯ ಭಾಗ ಭಗವಂತನ ರೂಪಚಿಂತನೆಯನ್ನು ಮಾಡುತ್ತಿದ್ದೇವೆ. ದ್ವಿತೀಯ ಭಾಗದಲ್ಲಿ ಕಮಲನಾಥ, ವೈಜಯಂತಿ ವನಮಾಲ ಶೋಭಿತ, ಕೌಸ್ತುಭಭೂಷಿತ, ಸುವರ್ಣವರ್ಣ, ನವರತ್ನ ಕುಂಡಲಧಾರಿ, ಕಸ್ತೂರಿ ಶ್ರೀಗಂಧ ಲೇಪನ, ಗರುಡಾರೂಢ ಶೋಭಿತ, ಕಾಮಧೇನು, ಶ್ರೀವತ್ಸಲಾಂಛನ, ಕಲ್ಪವೃಕ್ಷ, ಚಿಂತಾಮಣಿ, ಕ್ಷೀರಾಬ್ಧಿಶಾಹಿ, ಶೇಷಶಾಹಿ, ವಟಪತ್ರಶಾಹಿ, ಖಗವಾಹನ, ದೇಶಕಾಲ ಗುಣಾತೀತ ಎಂಬುದು ಹದಿನಾರು ಬಗೆಯಾಗಿದೆ. ಅದರಲ್ಲಿ ನಾವು ಕಮಲಾಕ್ಷ, ಕಮಲನಾಥ, ವೈಜಯಂತಿ ವನಮಾಲ ಶೋಭಿತ, ಕೌಸ್ತುಭೂಷಿತ, ಸುವರ್ಣವರ್ಣ, ನವರತ್ನ ಕುಂಡಲಧಾರಿ, ಕಸ್ತೂರಿ ಶ್ರೀಗಂಧ ಲೇಪನ ಅರವತ್ತೈದರವರೆಗೂ ನಾವು ನೋಡಿದ್ದೇವೆ. ಅರವತ್ತಾರನೆಯದು ಕಸ್ತೂರಿ ಶ್ರೀಗಂಧ ಲೇಪನ. ಕಸ್ತೂರಿ ಶ್ರೀಗಂಧ ಲೇಪನ. ಕಸ್ತೂರಿ ಶ್ರೀಗಂಧ ಲೇಪನ ಅಂದರೇನು? ನಾವು ಭಗವಂತನ ನಿಂತ ನಿಲುವ ಭಂಗಿಯಲ್ಲಿ ನಾವು ಪೂ ನಾವು ನೋಡುತ್ತಾ ಬಂದಿದ್ದೇವೆ. ಶ್ರೀ ಪುರಂದರದಾಸರು ನಿಲುವ ಭಂಗಿಯಲ್ಲಿರ್ತಕ್ಕಂಥ ಭಗವಂತನ ಆರಾಧನೆ ಕ್ರಮವನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಅವನ ನಾಮವಾಚಕವಾಗಿ ಕಸ್ತೂರಿ ಶ್ರೀಗಂಧ ಲೇಪನ. ಇಲ್ಲಿ ಭಗವಂತ ನಿಲುವ ಭಂಗಿಯ ಜೊತೆಯಲ್ಲಿ ಅವನ ವಿಶಿಷ್ಟವಾದ ಅಲಂಕಾರ ಅದನ್ನು ಸಹ ತೋರಿಸ್ಕೊಡ್ತಾ ಇದ್ದಾರೆ. ಆ ಅಲಂಕಾರದಲ್ಲಿ ಏನು ವಿಶೇಷತೆ ಇದೆ? ಶ್ರೀಗಂಧ ಲೇಪನ ಮಾಡಿಕೊಂಡಿದ್ದಾನೆ. ಯಾಕೆ ಅದರಲ್ಲೇನು ವಿಶೇಷ ಅಂದರೆ ಶ್ರೀಗಂಧಕ್ಕೆ ಅಭಿಮಾನಿಯಾಗಿರ್ತಕ್ಕಂಥವರು ಲಕ್ಷ್ಮೀ ಮತ್ತು ವಾಯುದೇವರು.
ಆದ್ದರಿಂದ ಭಗವಂತನ ಕಾಣಲಿಕ್ಕೆ ನಮಗೆ ಯಾರ ಸಹಾಯ ಬೇಕಾಗತ್ತೆ? ಮಹಾಲಕ್ಷ್ಮಿಯ ಸಹಾಯ ಮತ್ತು ವಾಯುದೇವರ ಸಹಾಯ ಅತ್ಯವಶ್ಯಕವಾಗಿ ಬೇಕು ಎಂಬತಕ್ಕಂಥದ್ದನ್ನು ನಮಗೆ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಕಸ್ತೂರಿ ಶ್ರೀಗಂಧ ಲೇಪನ. ಭಗವಂತನ ಶ್ರೇಷ್ಠ ಭಕ್ತರಲ್ಲಿ ವಾಯುದೇವರು ನಮಗೆ ಪ್ರತ್ಯಕ್ಷ ಬ್ರಹ್ಮರು. ತಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಎಂದು ಉಪನಿಷತ್ತಿನಲ್ಲಿ ಅಪೌರುಷೇಯವಾದ ವಾಕ್ಯ ಇದೆ. ನಮಗೆ ಪ್ರತ್ಯಕ್ಷವಾಗಿ ದೇವತೆಗಳು ಕಾಣುವುದಿಲ್ಲ. ಭಗವಂತನೊಂದು ಅವ್ಯಕ್ತ ಸ್ವರೂಪ, ಆದ್ದರಿಂದ ಕಾಣಿಸುವುದೇ ಇಲ್ಲ. ಆದರೆ ಎಲ್ಲ ಕಡೆ ಇದ್ದಾನೆ. ಹೇಗೆ? ಗಾಳಿಯಂತೆ, ಆಕಾಶದಂತೆ, ಕಾಲದಂತೆ, ಹೀಗೆ ನಾವು ಅನಂತ ಬೇಕಾಷ್ಟು ಪದಾರ್ಥದಂತೆ ನಾವು ಭಗವಂತನ ಇರುವಿಕೆಯನ್ನು ನಾವು ಶಾಸ್ತ್ರೀಯ ರೀತಿ ತಿಳಿದುಕೊಳ್ಳಬಹುದು. ಆದರೂ ಭಗವಂತ ಅವ್ಯಕ್ತ ಸ್ವಭಾವನಾದ್ದರಿಂದ ಅವನು ಕಾಣಿಸಿಕೊಳ್ಳುವುದಿಲ್ಲ. ಪ್ರಪಂಚದಲ್ಲಿ ಯಾವ ಯಾವ ನಾವು ಪದಾರ್ಥವನ್ನು ನೋಡ್ತಾ ಇದ್ದೀವೋ ಅದೇ ಆಕಾರದಲ್ಲಿ ಭಗವಂತ ಇರ್ತಾನೆ, ಆದರೆ ನಮಗೆ ಕಾಣಿಸಿಕೊಳ್ಳುವುದಿಲ್ಲ. ನಾವು ಏನು ಮಾಡ್ತೀವಿ? ಅದು ಜಡ ಪದಾರ್ಥ ಅಂತಲೇ ನಾವು ವ್ಯವಹಾರ ಮಾಡ್ತೀವಿ. ಆದರೆ ಶಾಸ್ತ್ರ ರೀತಿಯ ಜಡದೊಳಗೆ ಆ ಜಡ ನಿಲ್ಲಲು ಶಕ್ತಿ ಸಾಮರ್ಥ್ಯವನ್ನು ಕೊಟ್ಟು ಕೊಟ್ಟಂಥವನು ಭಗವಂತ. ಅವನು ಅದೇ ಆಕಾರದಲ್ಲಿ ಇದ್ದಾನೆ ಅಂತ ತಿಳಿಯಬೇಕು. ಕಸ್ತೂರಿ ಶ್ರೀಗಂಧ ಲೇಪನದಲ್ಲಿ ಪ್ರತ್ಯಕ್ಷ ಬ್ರಹ್ಮ ಅಂದರೆ ಏನು? ನಾವು ಬದುಕಿರುವುದು ಯಾರಿಂದ? ವಾಯುದೇವರಿಂದ, ಪ್ರಾಣಶಕ್ತಿಯಿಂದ, ಉಸಿರಿನಿಂದ. ಉಸಿರು ಯಾರನ್ನು ನೋಡಿದ್ದೀರಾ? ನೋಡೋಕ್ಕೆ ಸಾಧ್ಯವಿಲ್ಲ. ಆದರೆ ನಾವು ಅದನ್ನು ಉಪಯೋಗಿಸಿಕೊಂಡೇ ಬದುಕಿದ್ದೇವೆ. ನೋಡಿ, ಇದು ಆಶ್ಚರ್ಯ. ಭಗವಂತನ ಬಿಟ್ಟು ನಾವು ಅರೆಗಳಿಗಿರೋಕ್ಕೆ ಸಾಧ್ಯವಿಲ್ಲ. ಬಿಂಬನಂತೆ ಇದ್ದಾನೆ, ಅವನನ್ನು ನಾವು ನೋಡೋಕ್ಕೆ ಸಾಧ್ಯವಿಲ್ಲ, ನೋಡಿಲ್ಲ, ಇದುವರೆಗೂ ನೋಡಿಲ್ಲ, ಮುಂದೆ ನೋಡುತ್ತೇವೆ. ಆದರೆ ನಾವು ಪ್ರತಿದಿನ ಈಗ ಬದುಕುತ್ತಿರುವುದು ಗಾಳಿಯಿಂದ. ಆ ಗಾಳಿಯೇ ಪ್ರಾಣ, ವಾಯುದೇವರು. ಅವನನ್ನು ಸಹ ನಾವು ನೋಡ್ತಾ ಇಲ್ಲ. ಯಾವ ರೀತಿಯಲ್ಲಿ? ಪ್ರತ್ಯಕ್ಷದಲ್ಲಿ ನೋಡುವುದಿಲ್ಲ. ಏಕೆಂದರೆ ಅವನು ಪ್ರತ್ಯಕ್ಷಕ್ಕೆ ಯೋಗ್ಯವಾದ ಪಂಚಭೂತಗಳಾಗಿಲ್ಲ. ಆದ್ದರಿಂದ ವಾಯು ಅನುಮೇಯ, ಅನುಮಾನದಿಂದ ನಾವು ಗಮನಿಸಬೇಕೇ ಹೊರತು ಮಣ್ಣು, ನೀರು, ಬೆಂಕಿಯಿಂದ ಆದದ್ದು ಅಲ್ಲ. ವಾಯು ಎಂಬತಕ್ಕಂಥ ಪಂಚಭೂತ ಅದು ಪೃಥಕ್ ಆಗಿದೆ. ಆದರೆ ಆ ವಾಯುದೇವರು ನಮಗೆ ಪ್ರತ್ಯಕ್ಷ ಬ್ರಹ್ಮರು. ಬ್ರಹ್ಮ ಅಂದರೆ ನಮ್ಮ ಉಸಿರು, ಜ್ಞಾನ, ಬುದ್ಧಿ, ಶಕ್ತಿ ಎಲ್ಲ ಕೊಡ್ತಕ್ಕಂಥವರೇ. ಆದ್ದರಿಂದ ಉಪನಿಷತ್ತಲ್ಲಿ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಎಂದು ಹೇಳಿದ್ದ ಹೇಳಿದೆ.
ಸಕಲ ಪ್ರಾಣಿಗಳಿಗೂ ಶ್ರೀ ವಾಯುದೇವರೇ ಪ್ರಾಣಾಧಾರಕರು. ಆದರೆ ಆ ಯಾವ ಪ್ರಾಣಿಗಳಿಗೂ ವಾಯುದೇವರಿಂದ ಬದುಕಿದ್ದೇವೆ ಎಂಬತಕ್ಕಂಥ ಜ್ಞಾನವೇ ಇರುವುದಿಲ್ಲ. ಆ ಜ್ಞಾನ ಇರುವುದು ಯಾರಿಗೆ? ಕೇವಲ ಮನುಷ್ಯರಿಗೆ ಮಾತ್ರ. ಮನುಷ್ಯರಿಗೆ ಜ್ಞಾನವಿದ್ದರೆ ಸಾಕ, ನೋಡಿದ್ದಾರೇನೋ? ನೋಡಿಲ್ಲ. ಹಾಗೆ ಹೇಗೆ ನೋಡಬೇಕು? ಶಾಸ್ತ್ರದಿಂದ ನೋಡಬೇಕು. ಶಾಸ್ತ್ರದಿಂದ ನೋಡಿ ನಾವು ಪ್ರತ್ಯಕ್ಷವಾಗಿ ಅನುಭವಿಸ್ತಾ ಇದ್ದೇವೆ. ಇದರಂತೆ ಶಾಸ್ತ್ರದಲ್ಲಿ ಹೇಳಿದಂತೆ ಸದಾ ಗಮೇಕ ವಿಜ್ಞೇಯಂ ಎಂಬತಕ್ಕಂಥದ್ದನ್ನು ಭಗವಂತನ ಆರಾಧನೆಯನ್ನು ಸಹ ವಾಯುದೇವರ ಮೂಲಕ ನಾವು ಅನುಭವಿಸಬೇಕು, ಆರಾಧಿಸಬೇಕು, ಪೂಜಿಸಬೇಕು, ನೆನೆಯಬೇಕು. ಇದನ್ನು ಶ್ರೀ ಪುರಂದರದಾಸರು ಕಸ್ತೂರಿ ಶ್ರೀಗಂಧ ಲೇಪನ ಎಂಬ ಶಬ್ದದಿಂದ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಜೀವೋತ್ತಮರು ಲೋಕದಲ್ಲಿ ಶ್ರೀಗಂಧಕ್ಕೆ ಅಭಿಮಾನಿಗಳು. ಶ್ರೀಗಂಧವನ್ನು ಎಲ್ಲೆಡೆ ಪಸರಿಸುವುದು ಗಾಳಿ. ಅಂತೆಯೇ ಭಗವಂತನ ಗುಣಗಳ ಶ್ರೀಗಂಧವನ್ನು ಭೂಲೋಕದಲ್ಲಿ ಹರಡಿದವರು ಭಗವಂತನ ಗುಣಗಳ ಪ್ರಚಾರಕರು ಎಂದರ್ಥ. ಇಲ್ಲಿ ನಮಗೆ ವಾಯುದೇವರು ಎಷ್ಟು ಮುಖ್ಯ ಅಂದರೆ, ನಾವು ಏನೇ ಕೆಲಸ ಮಾಡಬೇಕಾದ್ರೂ ಬದುಕಿರಬೇಕು. ಬದುಕಿರಬೇಕು ಅಂದರೆ ಯಾರ ಸಹಾಯ ಬೇಕು? ವಾಯುದೇವರ ಸಹಾಯ ಬೇಕು. ಇದು ಎಲ್ಲರಿಗೂ ಗೊತ್ತು, ಜ್ಞಾನಿಗಳಿಗೂ ಗೊತ್ತು, ಅಜ್ಞಾನಿಗಳಿಗೂ ಗೊತ್ತು. ಆದರೆ ಜ್ಞಾನಿಗಳಲ್ಲಿ ವಿಶೇಷವಾಗಿ ಏನು, ಭಗವಂತನ ಆರಾಧನೆ ಮಾಡಬೇಕಾದರೆ ನಮಗೆ ಯಾರ ಸಹಾಯ ಬೇಕು? ವಾಯುದೇವರ ಸಹಾಯ ಬೇಕು ಎಂಬುದನ್ನು ಇದೇ ನ್ಯಾಯದಿಂದ ನಾವು ತಿಳಿದುಕೊಳ್ಳಬೇಕು. ಅದೇ ನಿಮಿತ್ತವಾಗಿ ವಾಯುಜೀವೋತ್ತಮ ಮತ್ತು ಹರಿಸರ್ವೋತ್ತಮ ಎಂಬುದು ಮಧ್ವಮತದ ಮುಖ್ಯ ಪ್ರಮೇಯವಾಗಿದೆ. ನಾವು ವಾಯುದೇವರನ್ನು ಎಷ್ಟು ಚೆನ್ನಾಗಿ ತಿಳಿದುಕೊಳ್ಳುತ್ತೇವೆಯೋ, ಎಷ್ಟು ಭಕ್ತಿಯಿಂದ ಗುರುಗಳನ್ನಾಗಿ ನಾವು ಅಂಗೀಕರಿಸುತ್ತೇವೆಯೋ, ಅವರ ಅನುಗ್ರಹ ಮೂಲಕ ಭಗವಂತನನ್ನು ತಿಳಿಯುವ ಪ್ರಯತ್ನ ಮಾಡಬಹುದಾಗಿದೆ. ಪ್ರಪಂಚದಲ್ಲಿ ಎಲ್ಲರೂ ದೇವರ ಭಕ್ತರು ಅಂತ ಅನಿಸಿಕೊಳ್ಳುತ್ತಾರೆ. ಆದರೆ ಕೇವಲ ದೇವರ ಭಕ್ತರು ಎಂಬತಕ್ಕಂಥದ್ದು ದೇವರು ನನ್ನ ಭಕ್ತರು ಅಂತ ಅವರು ಅಂಗೀಕರಿಸುವುದಿಲ್ಲ. ಹಾಗಾದರೆ ದೇವರು ಯಾರನ್ನು ಭಕ್ತರೆಂದು ಅನಿಸ್ಕ ಅನ್ ಅಂದುಕೊಳ್ಳುತ್ತಾನೆ ಅಂದರೆ, ಯಾರು ವಾಯುದೇವರಿಂದ ಮೂಲಕ ಬರುತ್ತಾರೋ, ವಾಯುದೇವರನ್ನು ಜೀವೋತ್ತಮ ಎಂದು ಆರಾಧಿಸುತ್ತಾರೋ ಅವ್ರ ಮೂಲಕ ಬಂದರೆ ಮಾತ್ರ ಭಕ್ತರು ಅಂತ ಭಗವಂತ ಅನುಮೋದಿಸುತ್ತಾನೆ. ಯಾಕೆ? ವಾಯುದೇವರು ಅಂದರೆ ಬ್ರಹ್ಮದೇವರು ಅತಿ ಶ್ರೇಷ್ಠ ಭಕ್ತರು.
ಒಂದು ಭಕ್ತರ ಮೂಲಕವೇ ನಾವು ಹೋಗಬೇಕು. ಆ ಮಹಾಭಕ್ತ ಯಾರು ಅಂದರೆ ವಾಯುದೇವರು. ಪ್ರತಿನಿತ್ಯದ ದೇವರ ಪೂಜೆಗೆ ಶ್ರೀ ತುಳಸಿ ಹಾಗೂ ಶ್ರೀಗಂಧ ಹರಿಗೆ ಅತ್ಯಂತ ಮುಖ್ಯವಾಗಿದೆ. ಇದಿಲ್ಲದ ಪೂಜೆ ಅದು ಪೂಜೆನೇ ಆಗುವುದಿಲ್ಲ ಎಂದು ಸಜ್ಜನ ಸಮುದಾಯದಲ್ಲಿ ಮನವರಿಕೆಯಾಗಿದೆ. ಇದರರ್ಥ ಭಗವಂತನಿಗೆ ಅತ್ಯಂತ ಪ್ರಿಯರಾದ ಶ್ರೀ ಲಕ್ಷ್ಮೀದೇವಿಯರು ಹಾಗೂ ರುಜುಗಣಸ್ಥರು ಶ್ರೀ ವಾಯುದೇವರು ಶ್ರೀ ತುಳಸಿ ರೂಪದಲ್ಲಿ ಸೇವೆ ಸಲ್ಲಿಸುತ್ತಾರೆ. ಶ್ರೀ ತುಳಸಿಯಲ್ಲಿ ಇರುವ ಗಂಧವೇ ಶ್ರೀಗಂಧ ಹಾಗೂ ಚಂದನದಿಂದ ತೋಯ್ದಿದ್ದು ಶ್ರೀಗಂಧ ಅಂದೆನಿಸುವುದು. ಲೋಕದಲ್ಲಿ ನಾವು ಶ್ರೀಗಂಧ ಅಂತ ಹೇಳಿದ ಕೂಡಲೇ ಚಂದನದಿಂದ ಆದದ್ದು ಅಂತಲೇ ನಾವು ಅನ್ಕೋತೀವಿ. ಆದರೆ ಶ್ರೀ ಎಂಬತಕ್ಕಂಥದ್ದು ಸೇರಿಸಿ ನಾವು ಹೇಳಿದಾಗ ಅದು ಹೇಗೆ ಚಂದನ ಅಂತ ಹೇಳಿ ನಾವು ಅನ್ಕೋಬೇಕು? ಶ್ರೀಗಂಧ ಅಂದರೆ ಶ್ರೀ ತುಳಸಿಯಿಂದ ಆದ ಗಂಧ ಅಂತ ತಿಳಿಬೇಕು. ತದನಂತರದಲ್ಲಿ ಚಂದನದಿಂದ ಆದದ್ದು ಅಂತ ತಿಳಿಬೇಕು. ಏಕೆಂದರೆ ಶ್ರೀ ಅಂದರೆ ತುಳಸಿಗೆ ಅಭಿಮಾನಿಯಾಗಿರ್ತಕ್ಕಂಥದ್ದು ಮಹಾಲಕ್ಷ್ಮೀ ದೇವಿಯರು, ಚಂದನಕ್ಕೆ ಅಭಿಮಾನಿಯಾಗಿರ್ತಕ್ಕಂಥವರು ವಾಯುದೇವರು. ನೋಡಿ, ಶ್ರೀಗಂಧವೂ ಉಂಟು ಬಳಕೆಯಲ್ಲಿ ಇದೆ, ಚಂದನ ಗಂಧವು ಬಳಕೆಯಲ್ಲಿದೆ. ಅಜ್ಞರು ಶ್ರೀಗಂಧ ಅಂದರೆ ಚಂದನ ಗಂಧವನ್ನೇ ಹೇಳುತ್ತಾರೆ, ಅದು ಪ್ರಾಜ್ಞರು. ಇದನ್ನೇ ನಾವು ಸರಿಯಾಗಿ ತಿಳ್ಕೊಳ್ಬೇಕು. ಶ್ರೀಗಂಧ ಅಂದರೆ ಲಕ್ಷ್ಮಿ ಅಭಿಮಾನಿಯಾದ ಗಂಧ ಅಂತ ತಿಳಿಬೇಕು. ಲಕ್ಷ್ಮಿಯು ತುಳಸಿಗೂ ಅಭಿಮಾನಿಯಾಗಿದ್ದಾಳೆ ಮತ್ತು ಚಂದನಕ್ಕೂ ಅಭಿಮಾನಿಯಾಗಿದ್ದಾಳೆ. ಹೇಗೆ? ವಾಯುದೇವರ ಮೂಲಕವಾಗಿ. ಲಕ್ಷ್ಮಿಯ ಕೆಳಗಿರ್ತಕ್ಕಂಥ ಎಲ್ಲ ದೇವತೆಗಳು ಯಾವುದಕ್ಕೆ ಅಭಿಮಾನಿಗಳೋ ಅದಕ್ಕೆಲ್ಲಕ್ಕೂ ಲಕ್ಷ್ಮಿಯು ಅಭಿಮಾನಿಗಳೇ, ಮುಖ್ಯ ಅಭಿಮಾನಿ ಅದನ್ನು ಸಹ. ಆದ್ದರಿಂದ ಶ್ರೀಗಂಧ ಅಂತ ನಾವು ನಾವು ತಿಳ್ಕೊಂಡಾಗ ಚಂದನ ಗಂಧ ಮತ್ತು ತುಳಸಿಯ ಗಂಧವನ್ನು ಸೇರಿಸಿಯೇ ನಾವು ಉಪಯೋಗಿಸತಕ್ಕದ್ದು. ಮತ್ತು ಅಲ್ಲಿ ಭಗವಂತನ ಅತಿ ಶ್ರೇಷ್ಠ ಭಕ್ತಳಾದ ಲಕ್ಷ್ಮೀದೇವಿ ಇದ್ದಾಳೆ, ಅತಿ ಶ್ರೇಷ್ಠನಾದ ವಾಯುದೇವರು ಬ್ರಹ್ಮರೂಪದಲ್ಲಿ ಇದ್ದಾರೆ ಅಂತ ತಿಳಿಯಬೇಕು. ಇದು ನಿಜವಾದ ಪೂಜೆ. ಆದ್ದರಿಂದ ಭಗವಂತ ನಾಮಧೇಯ ಏನಾಯಿತು? ಕಸ್ತೂರಿ ಶ್ರೀಗಂಧ ಲೇಪನ. ಲೇಪನ ಅನ್ನೋದ್ರಿಂದ ಏನಾಗಿದೆ? ಲೇಪನ ಮಾಡಿದಿಂದ ಶ್ರೀಗಂಧವೇ ಭಗವಂತನಲ್ಲ, ಅವನಿಂದ ಭಿನ್ನನಾಗಿದ್ದಾರೆ. ಭಗವಂತನಿಂದ ಭಿನ್ನ ಲಕ್ಷ್ಮಿ, ಭಗವಂತನಿಂದ ಭಿನ್ನ ವಾಯುದೇವರು. ಹೊರಗಡೆ ಲೇಪನವನ್ನು ಮಾತ್ರ ಮಾಡಿಕೊಂಡಿದ್ದಾನೆ ಭಗವಂತ ಅಂತಲೂ ನಾವು ತಿಳಿಯಬಹುದಾಗಿದೆ. ಮತ್ತು ಲಕ್ಷ್ಮಿ ಮತ್ತು ವಾಯುದೇವರ ಇರುವಿಕೆಗೆ ಭಗವಂತನೇ ಕಾರಣರಾಗಿದ್ದಾನೆ ಅಂತ ನಾವು ತಿಳಿಯಬಹುದು. ಆದ್ದರಿಂದ ಕಸ್ತೂರಿ ಶ್ರೀಗಂಧ ಲೇಪನ ಎಂಬತಕ್ಕಂಥದ್ದು ಭಗವಂತನ ಮುಖ್ಯ ನಾಮಧೇಯವಾಗಿದೆ.
ಶ್ರೀ ತುಳಸಿಯಲ್ಲಿ ಇರುವ ಗಂಧವೇ ಶ್ರೀಗಂಧ ಹಾಗೂ ಚಂದ್ರನಲ್ಲಿ ತೆಗೆದಿದ್ದು ಶ್ರೀಗಂಧ ಎನಿಸುವುದು. ಇದು ಭಗವಂತ ಹೇಗೆ ಪ್ರಿಯ ಅನ್ನುವುದಕ್ಕೆ ನಿದರ್ಶನ. ಭಗವಂತ ಸ್ವಯಂ ಶ್ರೀ ತುಳಸಿ ಗಂಧವನ್ನು ತಾನೇ ಧರಿಸಿಕೊಳ್ಳುತ್ತಾನೆ. ಇದನ್ನು ಸಾತ್ವಿಕರು ಭಗವಂತನ ಪ್ರತೀಕವಾದ ಸಾಲಿಗ್ರಾಮ ಹಾಗೂ ಕೃಷ್ಣ ಪ್ರತಿಮೆಗಳಿಗೆ ಲೇಪನ ಮಾಡುತ್ತಾರೆ. ಆಗ ಉದ್ಗಾರವಾದ ಶಬ್ದವೇ ಕಸ್ತೂರಿ ಶ್ರೀಗಂಧ ಲೇಪನ. ಲೇಪನ ಅಂದರೆ ಏನು? ವ್ಯಾಪ್ತ ಧರ್ಮ. ಕಸ್ತೂರಿ ಶ್ರೀಗಂಧವೆಂದರೆ ಸ್ತ್ರೀತತ್ವದೊಂದಿಗೆ ಸದಾ ಕೂಡಿರುವ ಎಂದರ್ಥ. ಭಗವಂತನ ನಾವು ನೋಡಬೇಕಂದರೆ ತುಳಸಿ ಸಮೇತವಾಗಿರಬೇಕು, ಗಂಧದ ಸಮೇತವಾಗಿರಬೇಕು ಅಂದರ್ಥ, ಲಕ್ಷ್ಮೀ ಸಮೇತವಾಗಿರತಕ್ಕಂಥವನು ಒಂದರ್ಥ. ಕಸ್ತೂರಿ ಶ್ರೀಗಂಧ ಲೇಪನ ಭಗವಂತ ಎಂಬುದು ಪೂರ್ಣ ಪಾಠ. ಇದು ಶ್ರೀಹರಿಯ ಸಾರ್ವಭೌಮತ್ವ, ಶ್ರೀ ಲಕ್ಷ್ಮೀದೇವಿಯ ನಿತ್ಯ ಸೇವಾ ನಿರತತ್ವ ಮತ್ತು ವಾಯುಜೀವೋತ್ತಮತ್ವ ಮೂರು ಮುಖ್ಯ ಅಂಶಗಳ ಒಳಗೊಂಡಂತೆ ಶ್ರೀ ಹರಿಪೂಜಾ ಕ್ರಮ ಇಲ್ಲಿ ದಾಸರು ತಿಳಿಸಿಕೊಟ್ಟಿದ್ದಾರೆ. ನಿಲುವ ಭಂಗಿಯಲ್ಲಿ ಲಕ್ಷ್ಮೀ ನಾರಾಯಣ ವಾಯುದೇವರ ಸಹಿತವಾಗಿ ನೀವು ಪೂಜಿಸಬೇಕು ಎಂಬತಕ್ಕಂಥದ್ದಾಗಿ ಇಲ್ಲಿ ನಮಗೆ ತೋರಿಸಿಕೊಟ್ಟಂತೆ ಆಯಿತು. ಈಗ ಕಸ್ತೂರಿ ಎಂಬತಕ್ಕಂಥದ್ದು ಈ ಶಬ್ದ ಇದೆಯಲ್ಲ, ಇದರ ಅರ್ಥ ಏನು? ಹೇಗೆ ನೀವು ಶ್ರೀಗಂಧ ಅನ್ನೋದ್ರಿಂದಲೇ ವಾಯುದೇವರು ಮತ್ತು ಲಕ್ಷ್ಮೀ ಅಂತ ಹೇಳಿದಿರಿ, ಹಾಗಾದರೆ ಕಸ್ತೂರಿ ಅನ್ನೋದು ಏನು ಅಂದಾಗ ನೋಡಿ, ಹನುಮ, ಭೀಮ, ಮಧ್ವ ಇದು ಮೂರು ರೂಪದಲ್ಲಿ ನೋಡಿ, ಮೂರು ರೂಪದಲ್ಲೂ ಸಹ ಮಾ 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 ಎಂಬತಕ್ಕಂಥದ್ದು ಇದೆ. ಈ ಮೂರು ರೂಪದಲ್ಲಿ ಕ ಯಾರು ಅಂದರೆ ಸೂರಿ, ಕ ಅಂದರೆ ಏನು? ಯಾರು? ಸೂರಿಗಳು ಅಂದರೆ ಏನರ್ಥ? ಜ್ಞಾನಿಗಳು, ಅವರು ಕಸ್ತೂರಿಗಳು. ಕಹ ಯಾರು, ಸೂರಿ ಅಸ್ತಿ ಕಸ್ತೂರಿ, ಅವರು ಕಸ್ತೂರಿ. ಅವರಿಗೆ ಪ್ರಕೃತಿ ಮಾತೆಯ ಶ್ರೀ ಮಹಾಲಕ್ಷ್ಮಿ ವಿಶೇಷ ಅನುಗ್ರಹ, ಜ್ಞಾನ, ಭಕ್ತಿ, ವೈರಾಗ್ಯವನ್ನು ಗಂಧದಂತೆ ವಿತರಿಸಿ ನಮ್ಮ ಜ್ಞಾನ ಪಟದಲ್ಲಿ ಅದನ್ನು ಈ ಸುಂದರ ತತ್ವವನ್ನು ಲೇಪಿಸಿದವರು ಎಂದರ್ಥ. ಆದ್ದರಿಂದ ಕಸ್ತೂರಿ ಎಂದರೆ ಸುತ್ ಸತ್ವ ರಜೋ ಗುಣದಿಂದ ತುಂಬಿರತಕ್ಕಂಥ ವಾಯುದೇವರು, ಬ್ರಹ್ಮದೇವರು ಮತ್ತು ಸತ್ವತತ್ವಕ್ಕೆ ಅಭಿಮಾನಿಯಾಗಿರ್ತಕ್ಕಂಥ ಶ್ರೀದೇವಿ. ಆ ಶ್ರೀ ಭೂ ದುರ್ಗಾ ಎಂಬತಕ್ಕಂಥದ್ದು ಮೂರು ರೂಪ ಯಾವ ಲಕ್ಷ್ಮೀದಿದೆ. ಇಲ್ಲಿ ಕಸ್ತೂರಿ ಶ್ರೀಗಂಧ ಲೇಪನ ಅಂತ ಹೇಳಿದ್ರಿಂದ ಕಸ್ತೂರಿ ಅಂದರೆ ಯಾರು? ಸ್ತ್ರೀ. ಸ್ತ್ರೀ ಅಂದರೆ ಯಾರು? ಶ್ರೀರೂಪ ಲಕ್ಷ್ಮೀದೇವಿ.
ಮತ್ತೆ ಕಸ್ತೂರಿ ಅಂದರೆ ಯಾರು? ಗಂಧರೂಪ ಬ್ರಹ್ಮದೇವರು, ಗಂಧರೂಪ ವಾಯುದೇವರು. ನೋಡಿ ಎಷ್ಟು ಚಮತ್ಕಾರವಾಗಿ ಶ್ರೀ ಪುರಂದರದಾಸರು ಜೋಡಿಸಿದ್ದಾರೆ. ಕಸ್ತೂರಿ ಶ್ರೀಗಂಧ ಲೇಪನ. ಅವರಿಗೆ ಪ್ರಕೃತಿ ಮಾತೆಯ ಶ್ರೀ ಮಹಾಲಕ್ಷ್ಮಿ ವಿಶೇಷ ಅನುಗ್ರಹ, ಜ್ಞಾನ, ಭಕ್ತಿ, ವೈರಾಗ್ಯವನ್ನು ಗಂಧದಂತೆ ವಿತರಿಸಿ ನಮ್ಮ ಜ್ಞಾನಪಟದಲ್ಲಿ ಅದನ್ನು ಸುಂದರ ತತ್ವವನ್ನು ಲೇಪಿಸಿದವರು. ಆದ್ದರಿಂದ ಕಸ್ತೂರಿ ಶ್ರೀಗಂಧ ಲೇಪನ ಅಂತ ಹೆಸರು. ಅನಂತ ಕೋಟಿ ಜನ್ಮದ ಪಾಪದ ಸಂಕೋಲೆಯನ್ನು ಬಿಡಿಸುವ ಮಾರ್ಗ ಶ್ರೀಗಂಧವನ್ನು ಭಗವಂತ ಅರ್ಪಿಸುವ ಮೂಲಕ ಎಂದು ದಾಸರೇ ಅಪ್ಪಣೆ ಕೊಟ್ಟಿದ್ದಾರೆ. ಪುರಂದರದಾಸರು ನಾವು ಆರಾಧನೆಯಲ್ಲಿ ಭಗವಂತನಿಗೆ ಯಾವ ಪದಾರ್ಥದಿಂದ ನಾವು ಮಾಡಿರ್ತಕ್ಕಂಥ ಎಷ್ಟು ಪಾಪಗಳು ನಿವಾರಣೆ ಆಗುತ್ತದೆ ಎಂಬತಕ್ಕಂಥದ್ದು ಒಂದು ಲೆಕ್ಕವನ್ನೇ ಕೊಟ್ಟುಬಿಟ್ಟಿದ್ದಾರೆ. ಅದರಲ್ಲಿ ಯಾವ ಶುದ್ಧವಾದ ಜಲ, ಹಾಲು, ಎಳ್ನೀರು, ಫಲದ ರಸ, ಗಂಧರಸ ಬೇರೆ ಬೇರೆ ಎಲ್ಲ ಹೇಳಿದ ಮೇಲೆ ಶ್ರೀ ಗಂಧದಿಂದ ತೊಯ್ದಿರ್ತಕ್ಕಂಥ ಗಂಧವನ್ನು ಅರ್ಪಣೆ ಮಾಡಿದರೆ ಎಷ್ಟು ಪಾಪ ಹೋಗುತ್ತೆ ಅಂತ ಕೇಳಿದರೆ, ಅನಂತ ಕೋಟಿ ಜನ್ಮದ ಪಾಪ ಶ್ರೀಗಂಧವನ್ನು ಭಗವಂತನಿಗೆ ಅರ್ಪಿಸಿದರೆ, ಶ್ರೀಗಂಧದಿಂದ ಭಗವಂತನಿಗೆ ಅರ್ಚನೆ ಮಾಡಿದರೆ, ಅಭಿಷೇಕ ಮಾಡಿದರೆ ಹೋಗುವುದು ಎಂದು ಹೇಳಿದ್ದಾರೆ. ಇದನ್ನು ಸಹ ಭಗ ಶ್ರೀ ಪುರಂದರದಾಸರೇ ತಮ್ಮ ಪದದಲ್ಲಿ ಅಂದು ತೋರಿಸಿದ್ದಾರೆ. ಇಲ್ಲಿ ಕಸ್ತೂರಿ ಶ್ರೀಗಂಧ ಲೇಪನ, ಭಗವಂತ ಯಾಕೆ ಲೇಪನ ಮಾಡ್ಕೋತಾ ಇದ್ದಾನೆ? ನಮ್ಮ ಪಾಪಗಳನ್ನು ಪರಿಹಾರ ಮಾಡೋಕ್ಕೋಸ್ಕರವಾಗಿ. ನಾವು ಯಾವುದೇ ಕರ್ಮವನ್ನು ಉತ್ತಮರಿಗೆ ಮುಟ್ಟಿಸಿದಾಗ ಹಾಗೇನೆ ಅತಿ ಪವಿತ್ರವಾಗಿ ನಮ್ಮ ಪಾಪ ಎಲ್ಲ ಪರಿಹಾರವಾಗಿ ಪುಣ್ಯ ಸಂಪಾದನೆ ಆಗತ್ತೆ. ಅತಿ ಪವಿತ್ರವಾದ ವಸ್ತು ಯಾರು, ಅತಿ ಪವಿತ್ರವಾದ ವ್ಯಕ್ತಿ ಯಾರು ಅಂದರೆ ಮಂಗಳ ಮಂಗಳಾನಂ ಮಂಗಳ, ಅದು ಯಾರು? ಭಗವಂತ ಮಾತ್ರ. ಆದ್ದರಿಂದ ಪ್ರಪಂಚದಲ್ಲಿ ಸಿಕ್ಕಂಥ ಎಲ್ಲ ಮಂಗಳ ಪದಾರ್ಥವನ್ನು ಯಾರಿಗೆ ಅರ್ಪಿಸಬೇಕು? ಮಂಗಳಾಂಗನಾದ ಭಗವಂತನಿಗೆ ಅರ್ಪಿಸಬೇಕು. ಅದರಲ್ಲಿ ಪ್ರಮುಖವಾದದ್ದು ಶ್ರೀ ತುಳಸಿ ಮತ್ತು ಗಂಧ. ಈ ಎರಡರಿಂದ ನಾವು ಪೂಜೆ ಸಮರ್ಪಿಸಿದಾಗ, ಈ ಅನುಸಂಧಾನವಿದ್ದಾಗ ಪ್ರತಿ ಗಂಧ, ಪ್ರತಿ ಗಂಧದ ಒಂದು ಅಣು ಬಿಂದುವಿನಲ್ಲೂ ಸಹ ಮತ್ತು ಪ್ರತಿ ದಳದ ಶ್ರೀ ತುಳಸಿಯಿಂದ ನಮಗೆ ಅನಂತ ಕೋಟಿ ಪಾಪಗಳು ಪರಿಹಾರವಾಗುತ್ತಿದೆ ಪರಿಹಾರವಾಗುತ್ತಿದೆ. ಇದು ಬಹಳ ದೊಡ್ಡ ರಹಸ್ಯ.
ಭಗವಂತ ನಾಮಧೇಯ ನಾವು ತಿಳಿದುಕೊಂಡು ಅವನ ಗುಣವನ್ನು ತಿಳ್ಕೊಂಡಾಗ ಅವನ ಗುಣ ನಮಗೆ ಹೇಗೆ ಅನುಕೂಲವಾಗಿದೆ ಅನ್ನೋದನ್ನು ಶ್ರೀ ಪುರಂದರದಾಸರು ತೋರಿಸ್ಕೊಟ್ಟಿದ್ದಾರೆ. ಭಗವಂತನ ಲೇಪನ ಮಾಡಿಕೊಳ್ಳಲಿಲ್ಲ ಅಂದರೆ ನಮ್ಮ ಪಾಪ ಹೇಗೆ ಪರಿಹಾರವಾಗ್ತಾ ಇತ್ತು? ಆದ್ದರಿಂದ ಇದು ಅನುಗ್ರಹ ರೂಪವಾಗಿ ಭಗವಂತ ಲೇಪನವನ್ನು ಮಾಡಿಕೊಳ್ಳುತ್ತಾನೆ ಅಂತ ನಾವು ತಿಳಿಬೇಕು. ಕಸ್ತೂರಿ ಶ್ರೀಗಂಧ ಲೇಪನ ಇದು ನಮ್ಮ ಮನೆಯಲ್ಲಿ ಮಾತ್ರ ನಾವು ಮಾಡಿಕೊಳ್ಳತಕ್ಕಂಥ ಅತಿ ರಹಸ್ಯವಾದ ವಿದ್ಯೆ ಅಂತ ನೀವೇನು ತಿಳ್ಕೊಳ್ಳಬೇಡಿ. ಯಾವುದೇ ವೈಷ್ಣವ ಕ್ಷೇತ್ರಕ್ಕೆ ಹೋದರೂ ಶ್ರೀಗಂಧವೇ ಪ್ರಸಾದ ರೂಪವಾಗಿ ಕೊಡುವುದು ಕಂಡಿದ್ದೇವೆ. ಉಡುಪಿಯಲ್ಲಿ ಹೋಗಿ, ವೈ ಯಾವ ಭೂವೈಕುಂಠವಾದ ತಿರುಪತಿಗೆ ಹೋಗಿ, ಅಥವಾ ಪಾಂಡುರಂಗ ವಿಠಲ ಪಂಡರ ಪಂಡರಾಪುರಕ್ಕೆ ಹೋಗಿ, ಅಥವಾ ಲಕ್ಷ್ಮೀ ಇರತಕ್ಕಂಥ ಜಾಗದ ಕೊಲ್ಲಾಪುರಕ್ಕೆ ಹೋಗಿ, ಎಲ್ಲ ಕಡೆಯೂ ಏನು ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಅವರಿಗೆ ಗಂಧವನ್ನೇ ಮುಖ್ಯವಾಗಿ ಅರ್ಪಣೆ ಮಾಡಿ ಕೊಡ್ತಾ ಇದ್ದಾರೆ. ಶ್ರೀ ತುಳಸಿ ಜೊತೆಯಲ್ಲಿ ಗಂಧವನ್ನು ಕೊಡ್ತಾ ಇದ್ದಾರೆ. ಉಡುಪಿಯಲ್ಲಂತೂ ಇದಕ್ಕೆ ನೂರಕ್ಕೆ ನೂರು ಭಾಗ ಎಲ್ಲರೂ ಕಾಣಬಹುದಾಗಿದೆ. ಇದರ ಅರ್ಥ ಏನು? ಸರ್ವೋತ್ತಮನನ್ನು ಜೀವೋತ್ತಮನ ಮೂಲಕವೇ ನಮ್ಮ ಜ್ಞಾನದಲ್ಲಿ ಸೇರಿಸಿಕೊಳ್ಳಬೇಕು ಎಂಬ ಸನ್ ಆದೇಶವೇ ನಮಗೆ ತಿಲಕಪ್ರಾಯವಾಗಿ ಗಂಧ ಹರಿಮಂದಿರವಾಗಿ ಏರ್ಪಟ್ಟಿದೆ. ನಾವು ಹಣೆಯಲ್ಲಿ ಗಂಧವನ್ನು ಹಚ್ಚಿಕೊಳ್ಳುತ್ತೇವೆ. ಆ ಹಚ್ಚಿಕೊಂಡಾಗ ಅದಕ್ಕೆ ಏನಂತ ಹೇಳ್ತೀವಿ? ಹರಿಮಂದಿರ ಅಂತ ಹೇಳ್ತೀವಿ. ಹರಿಮಂದಿರಕ್ಕೆ ಬೇಕಾದ ಬೇಸಿಕ್ ಮೆಟೀರಿಯಲ್ ಏನಾಯಿತು? ವಾಯುದೇವರ ಅಭಿಮಾನಿಗಳಾಗಿರ್ತಕ್ಕಂಥ ಗಂಧವಾಯಿತು. ಅಂದರೆ ಹರಿಮಂದಿರವನ್ನು ಸೃಷ್ಟಿ ಮಾಡತಕ್ಕಂಥವ್ರು ಯಾರು? ವಾಯುದೇವರು. ನೋಡಿ, ಇದು ಗುಪ್ಯ ಬಹಳ ರಹಸ್ಯವಾದ ತತ್ವಗಳನ್ನು ತಿಳಿಬೇಕು. ವಾಯುದೇವರ ಅಧಿಕರಣದಲ್ಲಿ ಭಗವಂತ ಮಾತ್ರ ನಾವು ಸ್ವೀಕಾರ ಮಾಡುತ್ತಾರೆ ಮತ್ತು ಅವನು ಪೂಜೆಗೊಳ್ಳುತ್ತಾನೆ. ಆದ್ದರಿಂದ ನಮ್ಮ ಭ್ರೂಮಧ್ಯ ರೇಖೆ ಮಧ್ಯದಲ್ಲಿ ಹಣೆಯಲ್ಲಿ ಗಂಧದಿಂದ ಹರಿಮಂದಿರವನ್ನು ನಾವು ರೂಪಿಸಿಕೊಂಡು ಅಲ್ಲಿ ಅಂಗಾರಾಕ್ಷಿತೆಯನ್ನು ಅಲಂಕಾರ ಪ್ರಯವಾಗಿ ಮಾಡಿಕೊಂಡಾಗ ಅದು ಭಗವಂತನ ಅಲಂಕಾರವೆನಿಸುತ್ತದೆ. ಅದು ಭಗವಂತ ಸ್ವೀಕಾರ ಮಾಡುತ್ತಾನೆ, ಇಲ್ಲವೇ ಇಲ್ಲ. ಆದ್ದರಿಂದ ಕಸ್ತೂರಿ ಶ್ರೀಗಂಧ ಲೇಪನ ಎಂಬತಕ್ಕಂಥ ಭಗವಂತನ ನಾಮ, ಗುಣ, ಕ್ರಿಯಾ ಎಲ್ಲವೂ ನಾವು ಇಲ್ಲಿ ನೋಡಿದಂತೆ ಆಗ್ತಾ ಇದೆ. ಈ ಒಂದು ಜ್ಞಾನ ನಾವು ತಿಳ್ಕೊಂಡಾಗ ನಿಲುವ ಭಂಗಿಯಲ್ಲಿರ್ತಕ್ಕಂಥ ಭಗವಂತ, ನಮ್ಮ ದೇಹದಲ್ಲಿರ್ತಕ್ಕಂಥ ಮೂಲರೂಪಿ ಬಿಂಬರೂಪಿ ಭಗವಂತನನ್ನು ಸಹ ನಾವು ನಿಂತರ ಭಗವಂತನಲ್ಲಿ ನಾವು ಹಣೆಯಲ್ಲಿ ಹಂಚಿಕೊಂಡಾಗ ಅದು ಯಾರ ಹಣೆಗೆ ಹಂಚಿಕೊಂಡಾಗಾಯಿತು? ಬಿಂಬನಿಗೆ ಅರ್ಪಿಸಿದಂತೆ ಆಯಿತು. ಬಿಂಬನನ್ನು ನಾವು ನೆನೆಸಿಕೊಂಡು ಹಚ್ಚಿದಾಗ ಅದು ಬಿಂಬನಿಗೆ ಅದು ಅರ್ಪಣೆಯಾಗುತ್ತದೆ.
ಕಸ್ತೂರಿ ಗಂಧವೇ ಮಧ್ವ ಮತದ ಪ್ರಮೇಯಗಳು. ಇದರ ಲೇಪನ ಅಂದರೆ ಇದರ ಅನುಸಂಧ ಅನುಷ್ಠಾನ. ಕಸ್ತೂರಿ ಶ್ರೀಗಂಧ ಲೇಪನದ ಭಗವಂತನನ್ನು ತೋರುವುದು. ಎಂತಹ ಸುಂದರ ಕಲ್ಪನೆ ನಮ್ಮ ದಾಸವರೇಣ್ಯರದು ಅಲ್ಲವೇ? ಕಹಾ ಸೂರಿಹಿ ಅಸ್ತು ಅಂದರೆ ಯಾರು ನಿತ್ಯ ಪೂರ್ಣ ಜ್ಞಾನಿಗಳೋ ಅವರು ಕಸ್ತೂರಿಗಳು. ಯಾರು ನಿತ್ಯದಲ್ಲೂ ಜ್ಞಾನದಲ್ಲಿರುವವರೋ ಅವರು ಶ್ರೀ ತತ್ವಾಭಿಮಾನಿ ಶ್ರೀ ಮಹಾಲಕ್ಷ್ಮೀ ದೇವಿಯರು. ಯಾರು ನಿತ್ಯ ಜ್ಞಾನ ಪ್ರಚಾರಕರೋ ಅವರು ಶ್ರೀ ವಾಯುದೇವರು. ಹೀಗಾಗಿ ಕಸ್ತೂರಿ ಪದಕ್ಕೆ ಮೂರು ತರಹದ ಸಾರ್ಥಕತೆ ಇದೆ. ಜಾತಂ ಓತಂ ಯಸ್ಮಿನ್ ಸಹ ಜ್ಯೋತಿ ಎಂಬಂತೆ ಬ್ರಹ್ಮಸೂತ್ರದಲ್ಲಿ ಹೇಳಿದಂತೆ ಶ್ರೀಗಂಧದಲ್ಲಿ ಶ್ರೀ ತತ್ವಾಭಿಮಾನಿ ಹಾಗೂ ಗಂಧಾಭಿಮಾನಿಗಳಿದ್ದಾರೆ. ಲೇಪನ ಅಂದರೆ ವ್ಯಾಪ್ತಿ ಧರ್ಮ. ಕಸ್ತೂರಿ ಶ್ರೀಗಂಧ ಅಂದರೆ ಶ್ರೀ ತತ್ವದೊಂದಿಗೆ ಸದಾ ಕೂಡಿರುವ ಎಂದು ಅರ್ಥವಾಗುತ್ತದೆ. ಕಸ್ತೂರಿ ಶ್ರೀಗಂಧ ಲೇಪನ ಅಂದರೆ ಭೂಷಿತ ಎಂಬುದು ಭಗವಂತ ಎಂಬುದು ಪೂರ್ಣ ಪಾಠ. ಕಸ್ತೂರಿ ಶ್ರೀಗಂಧ ಲೇಪನ ಭೂಷಿತನಾಗಿದ್ದಾನೆ ಅಂತ ನಾವು ಆ ವಾಕ್ಯವನ್ನು ಮಾಡಬಹುದಾಗಿದೆ. ಈ ರೀತಿಯಲ್ಲಿ ಭಗವಂತನ ನಿಲುವ ಭಂಗಿಯಲ್ಲಿ ಪುರಂದರದಾಸರು ಅವರ ಆರಾಧನೆಯ ವಿಶೇಷ ಕ್ರಮವನ್ನು ಬೋಧಿಸಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗುವಂತೆ ಕಲ್ಪಿಸಿಕೊಟ್ಟಿದ್ದಾರೆ. ಇದು ನಮ್ಮ ಹಿರಿಯರು ಮಾಡಿರತಕ್ಕಂಥ ಪೂರ್ವವಾದ ಅನುಗ್ರಹ, ಪುಣ್ಯಪ್ರಭಾವ, ಗುರುಗಳು ಉಪದೇಶ ಮಾಡಿದ ಪುಣ್ಯಪ್ರವಾಹ ಮತ್ತು ದಾಸರ ಪರಮಾನುಗ್ರಹ ರೂಪ, ವಾಯುದೇವರ ಪರಮಾನುಗ್ರಹ ರೂಪ, ಭಗವಂತನ ಪರಮಾನುಗ್ರಹ ರೂಪದಿಂದಲೇ ನಮಗೆ ಈ ಅರ್ಥ ನಮಗೆ ತಿಳಿಯಿತು. ಕಸ್ತೂರಿ ಶ್ರೀಗಂಧ ಲೇಪನ ಎಂಬುದರಿಂದ ನಮ್ಮ ಗುರುಗಳು ಪುರಂದರದಾಸರು, ವಾಯುದೇವರು, ಲಕ್ಷ್ಮೀ ಸಮೇತನಾದ ಭಗವಂತನನ್ನು ಕಾಣುವ ವಿಚಿತ್ರ ಬಗೆಯನ್ನು ಕಾಣಿಸಿದ ಶ್ರೀ ಪುರಂದರದಾಸರು ಮತ್ತು ನಮ್ಮ ಹಿರಿಯರಿಗೆ, ಅವರ ಅಭಿಮಾನಿಯಾಗಿರ್ತಕ್ಕಂಥ ಭಗವಂತನಿಗೆ ಮತ್ತು ಪುರಂದರದಾಸರ ಆರಾಧಕನಾದ ಪುರಂದರ ವಿಠಲನಿಗೆ ಎಲ್ಲರಿಗೂ ಸೇರಿ ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ಅಸ್ಮದ್ದ ಕುಲಸ್ವಾಮಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರನಿಗೆ ಒಟ್ಟಿಗೆ ನಾವು ನಮಸ್ಕರಿಸುತ್ತಾ ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ ಎಂದು ಎಲ್ಲರನ್ನೂ ಹೇಳೋಣ. ತನ್ಮೂಲಕ ಭಗವಂತ ಶ್ರೀ ಪುರಂದರದಾಸರ ಮೂಲಕ ಅನುಗ್ರಹಿಸಲಿ. ಅವರು ರಚಿಸಿದ ಶ್ರೇಷ್ಠ ಗದ್ಯದಿಂದ ಭಗವಂತ ನಾಮಸ್ಮರಣೆ, ವಾಯುದೇವರ ಅಪ್ರತಿಮ ಪ್ರತಿಭೆ, ಲಕ್ಷ್ಮೀದೇವಿಯ ವಿಶೇಷ ಅನುಗ್ರಹ ಇವೆಲ್ಲವೂ ನಮಗೆ ಉಂಟಾಗಲಿ. ಕಸ್ತೂರಿ ಶ್ರೀಗಂಧ ಲೇಪನನಾದ ಭಗವಂತ ನಮ್ಮನ್ನು ಸದಾ ರಕ್ಷಿಸಲಿ ಎಂದು ವಿನಮ್ರವಾಗಿ ನಮಿಸೋಣ. ಭಾರತೀಯ ರಮಣಕ್ಕೆ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ.